ಮಂಡ್ಯ ನಗರದ ಕನಕ ಭವನದಲ್ಲಿ ಕುರುಬರ ಸಮುದಾಯದ ಜಾಗೃತಿ ಸಮಾವೇಶ ಯಶಸ್ವಿಯಾಗಿ ನಡೆಯಿತು. ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಮಾತನಾಡಿ, ಕಳೆದ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ಮಂಡ್ಯ ಜಿಲ್ಲೆಯ ಎಲ್ಲಾ ಕ್ಷೇತ್ರಗಳಲ್ಲಿಯೂ ಜೆಡಿಎಸ್ ಅಭ್ಯರ್ಥಿಯನ್ನ ಜನರು ಗೆಲ್ಲಿಸಿದ್ದಾರೆ. ಕಾಂಗ್ರೆಸ್ ಪಕ್ಷ ಕುಮಾರಸ್ವಾಮಿಯನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಿದೆ. ಆದರೆ ಅವರು ಮಂಡ್ಯ ಜಿಲ್ಲೆಗೆ ನೀಡಿರುವ ಕೊಡುಗೆ ಏನು ಅಂತ ಪ್ರಶ್ನಿಸಿದರು. ಸುಮಲತಾ ಅಂಬರೀಶ್ ಅವರನ್ನ ಕೆಆರ್ಎಸ್ಗೆ ಹೋಗಿ ಮಲಗಲಿ ಅಂತ ಹೇಳಿದ್ದಾರೆ. ಕೇಂದ್ರ ಸರ್ಕಾರದಿಂದ ಕೆಆರ್ಎಸ್ ಕೀ ಪಡೆದುಕೊಂಡು ಬಂದು ನೀರು ಬಿಡಿ ಅಂತ ವ್ಯಂಗ್ಯವಾಗಿ ಮಾತನಾಡಿದ್ದಾರೆ. ಇಂಥವರಿಗೆ ಮತ ನೀಡಬೇಕೆ ಅಂತ ಪ್ರಶ್ನಿಸಿದ್ರು. ಪಕ್ಷ ಕಟ್ಟೋದಕ್ಕೆ ಮಂಡ್ಯಕ್ಕೆ ಬಂದಿದ್ದೇನೆ ಅಂತ ಕುಮಾರಸ್ವಾಮಿ ಅವರು ತಿಳಿಸಿದ್ದಾರೆ. ಆದ್ರೆ ಪುಟ್ಟರಾಜು ಅವರೇ, ತಮ್ಮಣ್ಣ ಅವರೇ, ನಿಮ್ಗ ಶಕ್ತಿ ಇಲ್ವಾ ಅಂತ ಪ್ರಶ್ನಿಸಿದ್ರು. ಕಾಂಗ್ರೆಸ್ ಸರ್ಕಾರ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಉಚಿತ ಬಸ್ ಪ್ರಯಾಣ, ಉಚಿತ ಕರೆಂಟ್ ಸೇರಿದಂತೆ ಹಲವು ಸೌಲಭ್ಯಗಳನ್ನು ಒದಗಿಸಿದ್ದು, ಸ್ವಾತಂತ್ರ್ಯ ಬಂದಾಗಿನಿಂದಲೂ ಯಾವ ಸರ್ಕಾರ ಇಂತಹ ಜಾರಿಗೆ ತಂದಿಲ್ಲ ಅಂತ ಹೇಳಿದ್ರು. ಜೆಡಿಎಸ್ ಮತ್ತು ಬಿಜೆಪಿ ಗ್ಯಾರಂಟಿ ಯೋಜನೆಗಳನ್ನು ತಿರಸ್ಕರಿಸಿದೆ, ಸುಪ್ರೀಂ ಕೋರ್ಟ್ ಮೆಟ್ಟಿಲು ಹತ್ತಿದೆ ಅಂತ ತಿಳಿಸಿದ ಅವರು, ಇಂಥವರಿಗೆ ಮತ ಹಾಕಬೇಕೆ, ಅವರಿಗೆ ಮತ ಕೇಳುವ ಯಾವ ನೈತಿಕತೆ ಉಳಿದಿದೆ ಅಂತ ಕಿಡಿಕಾರಿದ್ರು.
ಈ ಜಿಲ್ಲೆಯ ಎಪ್ಪತ್ತೇಳು ವರ್ಷದ ನಂತರ ನಿಮಗೆ ಒಂದು ಸವಾಲು ಎದುರಾಗಿದೆ. ಈ ಸವಾಲನ್ನ ಸುಮ್ ಸುಮ್ಮನೆ ಎಲ್ಲರಿಗೂ ಸವಾಲು ಸಿಗಲ್ಲ. ಎಲ್ಲರಿಗೂ ಒಂದು ಇಂಥ ಒಂದು ಸನ್ನಿವೇಶ ಎದುರಾದಾಗ ಅದಕ್ಕೆ ಸಮ ಸಮರ್ಥವಾಗಿ ಉತ್ತರ ಕೊಡ್ತಕ್ಕಂಥ, ಎದುರಿಸ್ತಕ್ಕಂಥ, ನಿರ್ಧಾರ ಮಾಡ್ತಕ್ಕಂಥ ಶಕ್ತಿ ಮಂಡ್ಯ ಜಿಲ್ಲೆಯ ಎಲ್ಲ ವರ್ಗದ ಜನರಿಗಿದೆ ಅನ್ನೋದು ಈ ದೇಶದ ರಾಜಕಾರಣದಲ್ಲಿ ಅನೇಕ ಸಂದರ್ಭದಲ್ಲಿ ನೀವೆಲ್ಲರೂ ಸಹ ನಿರೂಪಣೆ ಮಾಡಿದ್ದೀರ. ಅನೇಕ ಸಂದರ್ಭದಲ್ಲಿ ನಮ್ಮ ಏನು ಇವರೆಲ್ಲ ಒಕ್ಕಲಿಗ ಸಮಾಜ ಒಕ್ಕಲಿಗ ಸಮಾಜ ಅಂತ ಅನೇಕರು ಹೇಳ್ತಾರೆ. ಬಹುಶಃ ಅವರಿಗೆ ಬೇಡ ಅಂದರೆ ಒಕ್ಕಲಿಗರು ಅವರು ಬೇರೆ ವರ್ಗ ನೋಡಲ್ಲ. ಸಾವ್ಕಾರ್ ಚೆನ್ನಯ್ಯನವರು ಅವತ್ತು ಮುಖ್ಯಮಂತ್ರಿ ಆಗುವ ಸಂದರ್ಭದಲ್ಲಿ ಇದೇ ಜಿಲ್ಲೆಯ ಒಕ್ಕಲಿಗರನ್ನೇ ಸೋಲಿಸ್ತಂದ್ರು. ಎಸ್ ಎಂ ಕೃಷ್ಣ ಅವ್ರನ್ನ ಸೋಲಿಸಿ ಶಂಕರೇಗೌಡರನ್ನು ಗೆಲ್ಲಿಸಿದ್ರು. ಸಿದ್ದರಾಮಯ್ಯನವರು ಎಲ್ಲ ವರ್ಗದ ನಾಯಕರು, ಒಬ್ಬ ಜಾತ್ಯತೀತ ನಾಯಕ. ಹೌದು, ನೀವು ಪ್ರೀತಿ ಮಾಡೋದು ನಿಮ್ಮ ಹಕ್ಕು. ನಮ್ಮ ಸಮಾಜದವರೊಬ್ಬ ರಾಜ್ಯ ಮಟ್ಟಕ್ಕೆ, ರಾಷ್ಟ್ರ ಮಟ್ಟಕ್ಕೆ ಎತ್ತರಕ್ಕೆ ಬೆಳೆದ್ರಲ್ಲ ಅನ್ನೋ ಪ್ರೀತಿ ಮಾಡೋದು ನಿಮ್ಮ ಹಕ್ಕು, ನಿಮ್ಮ ಪ್ರೀತಿ. ಅವರು ಯಾವತ್ತೂ ಒಂದು ಸಮಾಜಕ್ಕೆ ಸೀಮಿತವಾದಂತ ಕೆಲಸ ಮಾಡಲಿಲ್ಲ. ಇವತ್ತು ಸಾಲ ಮನ್ನಾ ಮಾಡಿದ್ರೆ ಯಾವುದೋ ಒಂದು ಅಷ್ಟು ಊರಿಗೆ ಹತ್ತು ಜನಕ್ಕೆ ಸಿಗ್ತಿತ್ತು. ಈ ಎರಡು ಸಾವಿರ ರೂಪಾಯಿ ಕೊಟ್ಟದ್ದು ಒಂದು ಪ್ರತಿ ಊರಿನ ನೂರ ತೊಂಬತ್ತೊಂಬತ್ತು ಮನೆಗಳಿಗೆ ಐದು ವರ್ಷಕ್ಕೆ ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಸಿಗುತ್ತೆ. ಕುಮಾರಸ್ವಾಮಿಯವರೇ, ದಯಮಾಡಿ ಈ ಜಿಲ್ಲೆ ಜನ ನಿಮ್ಮನ್ನ ಪ್ರೀತಿಸವ್ರೆ. ಏಳು ಜನ ಕೊಟ್ಲಾಗಿ ನೀವು ಮುಖ್ಯಮಂತ್ರಿ ಆದ್ರಿ.
ಏಳು ಜನ ಈ ಲೋಕಸಭಾ ಕ್ಷೇತ್ರದ ಎಂಟು ಕ್ಷೇತ್ರ ನಿಮ್ಮ ಜೊತೆಯಲ್ಲಿ ಗೆಲ್ಲಿಸ್ಕೊಟ್ರು. ಕಾಂಗ್ರೆಸ್ ನಿಮ್ಮ ಮನೆಗೆ ಬಂದು ಮುಖ್ಯಮಂತ್ರಿ ಮಾಡಿದ್ರು. ಏನ್ ಕೊಟ್ರಿ ಈ ಜಿಲ್ಲೆಗೆ? ಯಾರನ್ನು ಪ್ರೀತಿಸಿದ್ರಿ? ಸುಮಲತನ್ನ, ಸುಮಲತಾ ಮೇಡಮ್ ಅವ್ರನ್ನ ಕೆ ಆರ್ ಎಸ್ ಅಲ್ಲಿ ಹೋಗಿ ಮಲಗಿ ಅಂತ ಹೇಳಿದ್ರಿ. ಇದಾ ನಿಮ್ದು? ನೀರ್ ಬಿಡಿ ಅಂದ್ರೆ ಕೇಂದ್ರದಲ್ಲಿ ಹೋಗಿ ಕೀ ಇದೆ ಇಸ್ಕೊಂಬನ್ನಿ ಅಂತ ಹೇಳಿದ್ರಿ. ಏನು ವಿಶ್ವವಿದ್ಯಾನಿಲಯ ಮಾಡಿದ್ರ? ಕೃಷಿ ಶುಗರ್ ಫ್ಯಾಕ್ಟ್ರಿನ ಹೊಸ ಶುಗರ್ ಫ್ಯಾಕ್ಟ್ರಿ ಘೋಷಣೆ ಮಾಡಿದ್ರ? ಏನು ಏನ್ ಕೊಟ್ಟಿದ್ದೀರಾ? ಏನಿದೆ? ಪಾಪ ಪುಟ್ಟರಾಜ್ ಅವರು, ಅವ್ರ ಶಾ ಮಾಜಿ ಶಾಸಕರು ಮಾತಾಡ್ತಾರೆ ಮಾತಾಡ್ತಾರೆ. ಏನು ನರೇಂದ್ರ ಸ್ವಾಮಿನೂ ನನ್ನನ್ನವೇ ಟೀಕೆ ಟಿಪ್ಪಣಿ. ಇವತ್ತು ಗ್ಯಾರಂಟಿಯನ್ನ ನಿಲ್ಲಿಸಲೇಬೇಕು ಅಂತ ಹೋರಾಟ ಮಾಡ್ತಾ ಇರ್ತಕ್ಕಂಥ, ಸುಪ್ರೀಂ ಕೋರ್ಟ್ ಹೋಗಿರ್ತಕ್ಕಂಥ ಬಿಜೆಪಿ ಜನತಾದಳಕ್ಕೆ ಕೊಟ್ಟು ಕೊಡ್ಬೇಕಾ? ಗ್ಯಾರಂಟಿಯನ್ನ ಮುಂದುವರಿಸ್ತೀವಿ ಅನ್ನೋ ಪಣ ತೊಟ್ಟಿರ್ತಕ್ಕಂಥ ಕಾಂಗ್ರೆಸ್ಗೆ, ಸಿದ್ದರಾಮಯ್ಯನವರಿಗೆ, ಡಿ ಕೆ ಅವರಿಗೆ, ರಾಹುಲ್ ಗಾಂಧಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಅವರ ನಾಯಕತ್ವ ಕೊಟ್ಟು ಕೊಡ್ಬೇಕಾ ಅಂತ ಯೋಚನೆ ಮಾಡಿ.
ಇನ್ನು ಈ ಸಂದರ್ಭದಲ್ಲಿ ಶಾಸಕ ರವಿಕುಮಾರ್ ಗೌಡ ಮಾತನಾಡಿ, ಇದು ಪ್ರಮುಖ ಚುನಾವಣೆಯಾಗಿದೆ. ರಾಜ್ಯ, ದೇಶ ಮತ್ತು ಸಿದ್ದರಾಮಯ್ಯ ಅವರಿಗೆ ಮುಖ್ಯವಾದ ಚುನಾವಣೆಯಾಗಿದೆ. ದೇಶದಲ್ಲಿ ಯಾವ ಸರ್ಕಾರ ನೀಡದ ಗ್ಯಾರಂಟಿಯನ್ನ ಸಿದ್ದರಾಮಯ್ಯ ಅವರು ನೀಡಿದ್ದಾರೆ. ಆದ್ದರಿಂದ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಬೆಂಬಲಿಸುವಂತೆ ಮನವಿ ಮಾಡಿದರು.
ಪ್ರಮುಖವಾದ ಚುನಾವಣೆ. ಈ ಚುನಾವಣೆ ಈ ರಾಜ್ಯಕ್ಕೆ, ಈ ದೇಶಕ್ಕೆ, ಸಿದ್ದರಾಮಯ್ಯನವರಿಗೆ ಬಹಳ ಒಂದು ಮುಖ್ಯವಾದ ಚುನಾವಣೆ. ಇಡೀ ದೇಶದಲ್ಲಿ ಯಾರು ಕೊಡಕ್ಕಾಗದೇ ಇರುವಂತ ಗ್ಯಾರಂಟಿಯನ್ನ ನಮ್ಮ ರಾಜ್ಯ ಸರ್ಕಾರ ಕೊಟ್ಟಿದೆ. ಈ ಗ್ಯಾರಂಟಿ ಮೇಲೆ ಇಡೀ ದೇಶ ನರೇಂದ್ರ ಮೋದಿ, ಸಿದ್ದರಾಮಯ್ಯನವರನ್ನ ಫಾಲೋ ಮಾಡ್ತಾ ಇದ್ದಾರೆ. ಇವತ್ತು ಮೋದಿ ಗ್ಯಾರಂಟಿ ಅಂತ ಏನ್ ಕರೀತಾರೆ, ಅದಕ್ಕೆ ಸಿದ್ದರಾಮಯ್ಯ ಕಾರಣ. ನೀವೆಲ್ಲ ನೂರಕ್ಕೆ ನೂರರಷ್ಟು ಮತವನ್ನ ಕಾಂಗ್ರೆಸ್ ಪಕ್ಷಕ್ಕೆ ಹಾಕಿ ನಮ್ಮ ವೆಂಕಟರಮಣೇಗೌಡರನ್ನ ಜಯಶೀಲನ್ನಾಗಿ ಮಾಡಿ ಕುಮಾರಸ್ವಾಮಿ ಅವರನ್ನ ಸೋಲಿಸಿ ಮತ್ತೊಮ್ಮೆ ಮಂಡ್ಯದ ಸ್ವಾಭಿಮಾನವನ್ನ ಮಂಡ್ಯದಲ್ಲಿ ಎತ್ತಿಡಿಬೇಕು ಅಂತ ಹೇಳಿ ಇಪ್ಪತ್ತಾರನೇ ತಾರೀಕು ಹಸ್ತಕ್ಕೆ ಮತ ಕೊಡಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ.
ಕಾಂಗ್ರೆಸ್ ಅಭ್ಯರ್ಥಿ ವೆಂಕಟರಮಣ ಗೌಡ ಮಾತನಾಡಿ, ನಾನು ರೈತನ ಮಗ, ನನ್ನನ್ನು ಗೆಲ್ಲಿಸಿ ಸೇವೆಗೆ ಅವಕಾಶ ಮಾಡಿಕೊಡುವಂತೆ ಮನವಿ ಮಾಡಿದರು.
ನನ್ನನ್ನು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ. ಡಿ ಕೆ ಶಿವಕುಮಾರ್ ಸಾಹೇಬರು, ಜಲವಣ್ಣವರು, ನರೇಂದ್ರಣ್ಣವರು, ಜಿಲ್ಲೆ ಎಲ್ಲ ಶಾಸಕರು ಸೇರಿ ಒಮ್ಮತದಿಂದ ಅಭ್ಯರ್ಥಿಯಾಗಿ ಮಾಡಿದ್ದಾರೆ. ನನ್ನ ನನ್ನನ್ನು ನೀವು ಗೆಲ್ಲಿಸಿ ನಿಮ್ಮ ಸೇವೆ ಮಾಡೋಕೆ ಒಂದು ಅವಕಾಶ ಮಾಡಿಕೊಡಿ. ನಾನೊಬ್ಬ ರೈತರ ಮಗ, ಇದೇ ಜಿಲ್ಲೆಯ ಕನ್ನ ನಾಗಮಂಗಲ ತಾಲೂಕು ಕನ್ನಘಟ್ಟ ಗ್ರಾಮದವನು. ನಾ ರೈತರ ಕಷ್ಟ ಏನಂತ ಗೊತ್ತು. ನೀವು ದಯಮಾಡಿ ನನಗೊಂದು ಗೆಲ್ಲಿಸಿ ನಿಮ್ಮ ಸೇವೆ ಮಾಡೋಕೆ ಅವಕಾಶ ಮಾಡಿ ಕೊಡಿ ಅಂತ ಹೇಳಿ, ಕಾಂಗ್ರೆಸ್ ಗುರ್ತಿಗೆ ಹಸ್ತ ಹಸ್ತದ ಗುರ್ತಿಗೆ ನೀವು ಮತ ನೀಡಿ ಅಂತ ಹೇಳಿ ಕೈ ಮುಗಿದು ಕೇಳ್ತೀನಿ. ನಾನು ಮಾತು ಕಡಿಮೆ, ಕೆಲಸ ಮಾಡಿ ತೋರಿಸ್ತೀನಿ ಅಂತ ಹೇಳ್ತಾ ನಿಮ್ಮ ಮುಖಾಂತರ ಕೈ ಮುಗಿತೀನಿ.
ಸಭೆಯಲ್ಲಿ ಶಾಸಕರಾದ ನರೇಂದ್ರ ಸ್ವಾಮಿ, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸಿಡಿ ಗಂಗಾಧರ್, ಕುರುಬರ ಸಂಘದ ಅಧ್ಯಕ್ಷ ಸುರೇಶ್, ಮಾಜಿ ಶಾಸಕ ಕೆಬಿ ಚಂದ್ರಶೇಖರ್, ಯುವ ಮುಖಂಡ ಎಂಎಸ್ ಚಿದಂಬರ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.